gruhalakshmi ಯೋಜನೆಯ ಒಂಬತ್ತನೇ ಕಂತಿನ ಹಣ ಸರ್ಕಾರದಿಂದ ಈಗಾಗಲೇ ಬಿಡುಗಡೆ ಆಗಿದೆ. ಹಾಗಾದರೆ ಈ ಹಣ ಯಾರ್ಯಾರಿಗೆ ಬಂದಿದೆ, ಈಗಾಗಲೇ ಯಾವ ಯಾವ ಜಿಲ್ಲೆಗಳಿಗೆ ಬಂದಿದೆ, ಇನ್ನೂ ಒಂಬತ್ತನೇ ಕಂತಿನ ಹಣ ನಮಗೆ ಬಂದಿಲ್ಲ ಅಂದರೆ ಯಾವಾಗ ಜಮಾ ಆಗುತ್ತೆ ನಮ್ಮ ಖಾತೆಗೆ, ಹಾಗೆ ಇದ್ರ ಜೊತೆಗೆ ಈಗ ಇನ್ನೂ ಏಳು ಮತ್ತು ಎಂಟನೇ ಕಂತಿನ gruhalakshmi ಹಣನೇ ಜಮಾ ಆಗಿಲ್ಲ, ಹಾಗಾದರೆ ಅಂಥವರಿಗೆ ಈಗ ಒಂಬತ್ತನೇ ಕಂತಿನ ಹಣನೂ ಬರುತ್ತಾ ಬರೋದಿಲ್ವಾ, ಈ ಎಲ್ಲ ಇನ್ಫಾರ್ಮೇಷನ್ ಬಗ್ಗೆ ನಾನು ಈ ವಿಡಿಯೋ ಮೂಲಕ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ಬೇರೆಯವರಿಗೂ ಸಹ ಶೇರ್ ಮಾಡಿ. ಯಾರೆಲ್ಲ ರೇಷನ್ ಕಾರ್ಡನ್ನು ಪಡ್ಕೊಂಡಿದ್ದೀರಾ ಅಥವಾ ರೇಷನ್ ಕಾರ್ಡನ್ನು ಹೊಂದಿದ್ದೀರೋ ಅಂಥವರಿಗೆಲ್ಲರಿಗೂ ಸಹ ಇಲ್ಲಿ ಪ್ರತಿ ತಿಂಗಳು gruhalakshmi ಯೋಜನೆಯ ಮೂಲಕ ಎರಡು ಸಾವಿರ ಹಣವನ್ನು ಸರ್ಕಾರದಿಂದ ವರ್ಗಾವಣೆ ಮಾಡ್ತಾಯಿದ್ರು. ಆದರೆ ಇಲ್ಲಿ ಇದರಲ್ಲಿ ಯಾರು ಜಿ ಎಸ್ ಟಿ ಪೇಯರ್ಸ್ ಇದ್ದಾರೆ ನೋಡಿ, ಅಂಥವರಿಗೆ ಮಾತ್ರ ಇಲ್ಲಿ ಈ ಒಂದು ಯೋಜನೆಯ ಮೂಲಕ gruhalakshmi ಯೋಜನೆಯ ಮೂಲಕ ಹಣ ಬರ್ತಾ ಇರಲಿಲ್ಲ. ಆದರೆ ಇನ್ನು ನೀವು ಎ ಪಿ ಎಲ್ ಕಾರ್ಡ್ ಆಗಿರಲಿ, ಬಿ ಪಿ ಎಲ್ ಕಾರ್ಡ್ ಆಗಿರಲಿ, ಯಾವುದೇ ಕಾರ್ಡ್ದಾರರಾಗಿದ್ದರೂ ಸಹ ನಿಮಗೆ ಈ ಒಂದು gruhalakshmi ಯೋಜನೆಯ ಮೂಲಕ ಎರಡು ಸಾವಿರ ಹಣವನ್ನು ಸರ್ಕಾರದಿಂದ ವರ್ಗಾವಣೆ ಮಾಡ್ತಾಯಿದ್ರು. ಇದೇ ಏಪ್ರಿಲ್ ತಿಂಗಳಲ್ಲಿ ಈಗ ಎಂಟು ಮತ್ತು ಒಂಬತ್ತನೇ ಕಂತಿನ ಹಣವನ್ನು ಸರ್ಕಾರ ಒಂದೇ ಸಲನೇ ಇದೇ ತಿಂಗಳಲ್ಲಿ ಬಿಡುಗಡೆ ಮಾಡಿದ್ದಾರೆ. ಇದಕ್ಕೆ ಕಾರಣ ಏನು ಅಂತ ಅಂದರೆ, ಈಗ ಎಲೆಕ್ಷನ್ ಇರೋದ್ರಿಂದ ಈ ಎಲೆಕ್ಷನ್ ಕಾರಣದಿಂದನೇ ಈಗ ಈ ಒಂಬತ್ತನೇ ಕಂತಿನ ಹಣವನ್ನು ಸಹ ಸರ್ಕಾರ ತುಂಬ ಫಾಸ್ಟಾಗಿ ಬಿಡುಗಡೆ ಮಾಡಿದೆ. ಈಗಾಗಲೇ ಬಿಡುಗಡೆ ಆಗಿ ಒಂಬತ್ತನೇ ಕಂತಿನ ಹಣ ಒಂದು ಐದು ಪರ್ಸೆಂಟ್ ಮಹಿಳೆಯರಿಗೆ ತಲುಪಿದೆ. ಹಾಗೆ ನಿಮ್ಗೇನಾದರೂ ಈಗಾಗಲೇ ಒಂಬತ್ತನೇ ಕಂತಿನ ಹಣ ಬಂದಿದೆ ಅಂತ ಅಂದರೆ ನೀವು ಕಮೆಂಟ್ನಲ್ಲಿ ತಿಳಿಸಿ, ಈಗ ಒಂಬತ್ತನೇ ಕಂತಿನ ಹಣ ಬಂದಿದೆ ಅಥವಾ ಬಂದಿಲ್ಲ ಅನ್ನೋದು ಬೇರೆಯವರಿಗೂ ಸಹ ಗೊತ್ತಾಗುತ್ತೆ. ನೆಕ್ಸ್ಟ್ ಈಗ ಈ ಒಂಬತ್ತನೇ ಕಂತಿನ gruhalakshmi ಯೋಜನೆಯ ಎರಡು ಸಾವಿರ ಹಣ ಬಿಡುಗಡೆ ಆಗಿದೆ. ಆದರೆ ಈ ಹಣ ಎಷ್ಟು ದಿನದಲ್ಲಿ ತಲುಪುತ್ತೆ ಅಂತ ನಾವು ನೋಡೋದಾದರೆ, ಇಲ್ಲಿ ನಿಮಗೆ ಈ ಒಂದು ತಿಂಗಳ ಎಂಡಿಂಗ್ ಅಷ್ಟರಲ್ಲೇ ತುಂಬ ಫಾಸ್ಟಾಗಿ ಅಥವಾ ನಿಮಗೆ ಎಲೆಕ್ಷನ್ಗೂ ಮುಂಚೆನೂ ಸಹ ಹಣ ಬರ್ಬೋದು. ಈಗ ಎಲೆಕ್ಷನ್ ಇರೋದ್ರಿಂದ ಎಲೆಕ್ಷನ್ಗೂ ಮುಂಚೆನೇ ನಿಮಗೆ ಇನ್ನೊಂದು ವಾರದ ಒಳಗಡೆನೆ ನಿಮ್ಮ ಖಾತೆಗೆ ಯಾವೆಲ್ಲ ಪೆಂಡಿಂಗ್ ಹಣ ಇದೆ ಆ ಎಲ್ಲ ಹಣನೂ ಸಹ ಬರುತ್ತೆ. ಹಾಗೆ ಇದ್ರ ಜೊತೆಗೆ ಈಗ ಒಂಬತ್ತನೇ ಕಂತಿನ ಹಣವನ್ನು ಸಹ ಬಿಡುಗಡೆ ಮಾಡಿದ್ದಾರೆ. ನಿಮಗೆ ಎಲೆಕ್ಷನ್ ಒಳಗಡೆನೆ ಬರಲಿಲ್ಲ ಅಂದರೆ ನಿಮಗೆ ನೆಕ್ಸ್ಟ್ ಮಂತ್ವರೆಗೂ ಸಹ ಟೈಮ್ ಇರುತ್ತೆ. ನೆಕ್ಸ್ಟ್ ಮಂತ್ ಒಳಗೆ ನಿಮಗೆ ಈ ಒಂದು ಒಂಬತ್ತನೇ ಕಂತಿನ ಹಣ ತಲುಪುತ್ತೆ. ನೆಕ್ಸ್ಟು ಇನ್ನೂ ಕೆಲವರಿಗೆ ಈಗ ಏಳು ಮತ್ತು ಎಂಟನೇ ಕಂತಿನ gruhalakshmi ಯೋಜನೆಯ ಹಣನೇ ಬಂದಿಲ್ಲ. ಆದರೆ ಈಗ ಸರ್ಕಾರ ಈಗಾಗಲೇ ಒಂಬತ್ತನೇ ಕಂತಿನ gruhalakshmi ಯೋಜನೆಯ ಹಣವನ್ನು ಸಹ ಬಿಡುಗಡೆ ಮಾಡಿದೆ. ಹಾಗಾದರೆ ಅಂಥವರಿಗೆ ಈಗ ಯಾರಿಗೆಲ್ಲ ಏಳು ಮತ್ತು ಎಂಟನೇ ಕಂತಿನ ಹಣ ಬಂದಿಲ್ಲ, ಹಾಗಾದರೆ ಅಂಥವರಿಗೂ ಸಹ ಒಂಬತ್ತನೇ ಕಂತಿನ ಹಣ ಬರುತ್ತಾ ಅಥವಾ ಇನ್ನೂ ತಡವಾಗಿ ಹಣ ಬರುತ್ತಾ, ಅಂಥವರಿಗೆಲ್ಲ ಯಾವಾಗ ಹಣ ಬರುತ್ತೆ ಅಂತ ನಾವು ನೋಡೋದಾದರೆ, ಸರ್ಕಾರ ಹಣವನ್ನು ಬಿಡುಗಡೆ ಮಾಡಬೇಕಾದ್ರೇ ಎಲ್ಲರಿಗೂ ಸಹ, ಎಲ್ಲ ಫಲಾನುಭವಿಗಳಿಗೂ ಸಹ, ಯಾರೆಲ್ಲ ಅಪ್ಲಿಕೇಶನನ್ನು ಹಾಕಿದ್ದಾರೋ ಅಂತಹ ಎಲ್ಲ ಫಲಾನುಭವಿಗಳಿಗೂ ಒಂದೇ ಸಲ ಹಣವನ್ನು ಬಿಡುಗಡೆ ಮಾಡುತ್ತೆ. ಈಗ ನಿಮಗೆ ಪೆಂಡಿಂಗ್ ಹಣ ಏನು ಬರಬೇಕಿತ್ತೋ ಆ ಹಣವನ್ನು ಸೇರಿಸಿ ನಿಮಗೆ ಬಿಡುಗಡೆ ಆಗುತ್ತೆ. ಆಗ ನಿಮಗೆ ಈ ಒಂಬತ್ತನೇ ಕಂತಿನ ಹಣದ ಜೊತೆಗೇ ಏಳು ಏಳನೇ ಕಂತಿನ ಹಣ ಬಂದಿಲ್ಲ ಅಂದರೆ ಏಳನೇ ಕಂತಿನ ಹಣ, ಎಂಟನೇ ಕಂತಿನ ಹಣ ಬಂದಿಲ್ಲ ಅಂದರೆ ಎಂಟನೇ ಕಂತಿನ ಹಣ, ಅಥವಾ ನಿಮಗೆ ಯಾವುದೇ ಒಂದು ಪೆಂಡಿಂಗ್ ಹಣ ಬರಬೇಕು ಅಂದ್ರೂ ಅದೆಲ್ಲದನ್ನು ಸೇರಿಸಿ ನಿಮಗೆ ಒಟ್ಟಿಗೆ ಆರು ಸಾವಿರ ಅಥವಾ ಎಂಟು ಸಾವಿರ, ಹತ್ತು ಸಾವಿರ ಈ ರೀತಿ ಎಲ್ಲ ಹಣವನ್ನು ಒಟ್ಟಿಗೆ ಬಿಡುಗಡೆ ಮಾಡ್ತಾರೆ. ಈ ಒಂಬತ್ತನೇ ಕಂತಿನ ಹಣದ ಜೊತೆಗೆ ನಿಮಗೆ ಪೆಂಡಿಂಗ್ ಹಣವನ್ನು ಸಹ ಈ ಮಂತ್ ಎಂಡಿಂಗ್ ಅಷ್ಟರಲ್ಲೇ ವರ್ಗಾವಣೆ ಮಾಡ್ತಾರೆ. ಅಥವಾ ನಿಮಗೆ ಈ ಮಂತ್ ಬಂದಿಲ್ಲ ಅಂದರೆ ನೆಕ್ಸ್ಟ್ ಮಂತ್ ಒಳಗಡೆನೆ ನಿಮ್ಮ ಖಾತೆಗಳಿಗೆ ಹಣ ತಲುಪುತ್ತೆ.